Audio Jungle. Audio Jungle.
ನಮ್ಮದು ಇವತ್ತು ವಿಶ್ ಈ ವಿಶೇಷ ಅಂದರೆ ಬಸವೇಶ್ವರ ನಗರದ ಇನ್ನೊಂದು ವಿಶೇಷ ಅಂದರೆ ಅಲ್ಲಿ ಬರುವ ಭಕ್ತರಿಗೆ ಸದಾ ಆಶೀರ್ವಾದವನ್ನು ನೀಡುತ್ತಾ ತಲೆ ಎತ್ತಿ ನಿಂತಿರುವ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಅಂತ ಹೇಳ್ಬೋದು. ಆ ವೀರಭದ್ರೇಶ್ವರ ದೇವಸ್ಥಾನ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಬಸವಣ್ಣ ಮತ್ತು ನೀಲಾಂಬಿಕೆ ಗುಡಿ ಸ್ಥಾಪನೆಯೊಂದಿಗೆ ಜೊತೆಗೆ ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ವೀರಭದ್ರ ದೇವರ ದೇವಸ್ಥಾನ ಸ್ಥಾಪನೆ ಆಯಿತು. ಅಂದಿನಿಂದ ಇಂದಿನವರೆಗೆ ಎಲ್ಲ ಸಮಸ್ತ ಭಕ್ತರಿಗೆ ಆಶೀರ್ವಾದ ನೀಡುತ್ತಾ ಬಂದಂತಹ ಭಕ್ತರಿಗೆ ಮನೋಕಾಮನೆ ಇಚ್ಛಿಸಿ ಪೂರ್ಣಗೊಳಿಸುತ್ತಾ ಅಂತ ಶ್ರೀ ವೀರಭದ್ರದೇವರು ಒಂದು ಶಕ್ತಿ ದೇವತೆಯಾಗಿ ಹೊರಹೊಮ್ಮಿದ್ದಾರೆ. ಈ ಸಾರ್ತಿ ಎರಡುನೂರನೇ ವರ್ಷದ ಸಂಭ್ರಮ, ಬಸವೇಶ್ವರ ನಗರದ ಎರಡುನೂರನೇ ವರ್ಷದ ಸಂಭ್ರಮದ ಜೊತೆಗೆ ಎಪ್ಪತ್ತೆರಡನೇ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವಕ್ಕೆ ವಿಶೇಷವಾಗಿ ವೀರ ಶ್ರೀ ವೀರಭದ್ರ ದೇವರ ಮೂರ್ತಿಯನ್ನು ಹೊಸದಾಗಿ ಸ್ಥಾ ಮಾಡಲಾಗಿದೆ. ಜೊತೆಗೆ ಭದ್ರಕಾಳಮ್ಮನ ಮೂರ್ತಿಯನ್ನು ಸಹ ಆ ದೇವಸ್ಥಾನದಲ್ಲಿರ್ತಕ್ಕಂತಹ ಪ್ರತಿಷ್ಠಾಪನೆಯನ್ನು ಆ ಆ ಎರಡೂ ಮೂರ್ತಿಯ ಪ್ರತಿಷ್ಠಾಪನೆಯನ್ನು ಇಪ್ಪತ್ತಾರು ಹದಿನೆಂಟನೇ ತಾರೀಕಿನ ದಿವಸ ಹದಿನೇಳನೇ ತಾರೀಕಿನ ದಿವಸ ಶ್ರೀ ರಾಚೋಟಿ ವೀರಭದ್ರೇಶ್ವರ ದೇವಸ್ಥಾನದಿಂದ ಭವ್ಯ ಮೆರವಣಿಗೆಯ ಮೂಲಕ ಸುಮಾರು ನೂರ ಒಂದು ಕುಂಭಾಭಿಷೇಕ, ಕುಂಭ ಮೆರವಣಿಗೆ, ಸಾಕಷ್ಟು ಜನ ಮಹಿಳೆಯರು ಗುಡಿ ತುಂಬ ಕಾರ್ಯಕ್ರಮ ಇರೋದರಿಂದ ಶ್ರೀ ರಾಚೋಟಿ ವೀರಭದ್ರೇಶ್ವರ ದೇವಸ್ಥಾನದಿಂದ ಭವ್ಯ ಮೆರವಣಿಗೆಯೊಂದಿಗೆ ಗದಗ ನಗರದ ರಥಬೀದಿಗಳಲ್ಲಿ ಸಾಗುತ್ತಾ ಬಸವೇಶ್ವರ ನಗರದ ವೀರಭದ್ರ ದೇವಸ್ಥಾನಕ್ಕೆ ಆಗಮಿಸುತ್ತಾ ಇದೆ. ಭದ್ರ ಕ ವೀರಭದ್ರೇಶ್ವರ ಜೊತೆಗೆ ಶ್ರೀ ಭದ್ರಕಾಳಿ ಮೂರ್ತಿಯನ್ನು ಸಹ ನಾವು ಅವತ್ತು ಮೆರವಣಿಗೆ ಮೂಲಕ ತರಲಿದ್ದೇವೆ. ಅಲ್ಲಿ ಸುಮಾರು ನೂರ ಒಂದು ಜನ ತಾಯಂದಿರಿಗೆ ಉಡಿ ತುಂಬೋ ಕಾರ್ಯಕ್ರಮ ಜೊತೆಗೆ ಮಹಾಪ್ರಸಾದವನ್ನು ಕೂಡ ಕೂಡ ಏರ್ಪಡಿಸಲಾಗಿದೆ. ತದನಂತರ ಆ ವೀರಭದ್ರೇಶ್ವರ ಮೂರ್ತಿಯನ್ನು ಸುಮಾರು ಮೂರು ನಾಲ್ಕು ದಿನಗಳ ಕಾಲ ಗಂಗಾ ಪೂಜೆಯೊಂದಿಗೆ ಜೊತೆಗೆ ಗೋಪೂಜೆಯೊಂದಿಗೆ ದೇವಾಲಯ ಪ್ರವೇಶ ಮಾಡಿ ಪ್ರಧಾನ ಕಳಸ ಪೂಜೆ, ಗಣಹೋಮ ಸಹ ಅವತ್ತು ಇಟ್ಕೊಂಡಿದ್ದೀವಿ. ಜೊತೆಗೆ ಅವತ್ತು ಮೂರು ಜೊತೆಗೆ ಅವತ್ತು ಕಳ ಜಲಾಧಿವಾಸದಲ್ಲಿ ಒಂದು ದಿನ, ಜೊತೆಗೆ ಧಾನ್ಯಾಧಿವಾಸ, ಪುಷ್ಪಾಧಿವಾಸ, ಈ ಥರ ಮೂರು ಧಾನ್ಯಗಳಲ್ಲಿ ಸತತವಾಗಿ ಮೂರು ದಿನ ದೇವರನ್ನು ಅದರಲ್ಲಿ ಪ್ರತಿಷ್ಠಾಪಿಸಿ ನಂತರ ಹದಿನೆಂಟನೇ ತಾರೀಕಿನ ದಿವಸ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆಗೊಳಿಸಲಾಗುವುದು. ಅವತ್ತು ಸಾಮೂಹಿಕ ರುದ್ರಾಭಿಷೇಕ, ಸಾಮೂಹಿಕ ರುದ್ರಪಠಣ, ಜೊತೆಗೆ ಸಾಮೂಹಿಕ ತಾಯಂದಿರಿಗೆ ಉಡಿ ತುಂಬುವ ಕಾರ್ಯಕ್ರಮದೊಂದಿಗೆ ಮಹಾಪ್ರಸಾದದೊಂದಿಗೆ ಅವತ್ತಿನ ಆ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ನೆರವೇರಲಿದೆ. ಆ ಮೆರವಣಿಗೆ ರಾಜಬೀದಿಗಳಲ್ಲಿ, ಗದಗಿನ ರಾಜಬೀದಿಯಲ್ಲಿ ಸಂತರಿಸಿಕೊಳ್ಳುತ್ತಾ ಬಸವೇಶ್ವರನ ಇಡೀ ಪೂರ್ತಿ ಬೀದಿಗಳಲ್ಲಿ ಮಂಗಳವಾದ್ಯಗಳೊಂದಿಗೆ, ಸಮ್ಮಾಳ ಮೇಳಗಳೊಂದಿಗೆ, ಶ್ರೀ ವೀರಭದ್ರೇಶ್ವರನ ಉಡುಪುಗಳೊಂದಿಗೆ ಮೆರವಣಿಗೆ ಸಾಗುತ್ತಾ ನಮ್ಮ ಬ ಗದಗ ನಗರ ಬಸವೇಶ್ವರ ನಗರಕ್ಕೆ ಬಂದು ಸ್ಥಾಪನೆಗೊಳ್ಳಲಿದೆ. ಅದಕ್ಕೆ ಗದಗಿನಲ್ಲಿ ಇರ್ತಕ್ಕಂಥ ಸಹಸ್ರಾರು ಗದಗ ಬೆಟಗೇರಿ ಸಂಬಂಧ ಅಲ್ಲದೆ ಬೇರೆ ಬೇರೆ ವಿವಿಧ ಭಾಗಗಳಲ್ಲಿ, ವಿವಿಧ ರಾಜ್ಯಗಳಲ್ಲಿ, ವಿವಿಧ ಜಿಲ್ಲೆಗಳಲ್ಲಿ ಸಹ ಅನೇಕ ಅನೇಕ ಭಕ್ತರನ್ನು ಹೊಂದಿರತಕ್ಕಂತಹ ಎಲ್ಲ ಭಕ್ತಾದಿಗಳಿಗೂ ಅವತ್ತಿನ ದಿನ ಬಸವೇಶ್ವರ ನಗರಕ್ಕೆ ಆಗಮಿಸಿ ಶ್ರೀ ವೀರಭದ್ರೇಶ್ವರ ಹಾಗೂ ಭದ್ರಕಾಳಿಯ ಆಶೀರ್ವಾದವನ್ನು ಪಡೆಯಬೇಕಾಗಿ ವಿನಂತಿ.
ಕುಂದಿರ್ತೈತಲ್ಲ, ಪ್ರಥಮ ರುದ್ರಾಭಿಷೇಕ ಮಾಡ್ತೀವಲ್ಲ, ಅದಕ್ಕೆ ಏನೈತಲ್ಲ ಹದಿನೈದು ನೂರು ರೂಪಾಯಿ ಅಂದೊಂದು ಒಂದು ಅಮೌಂಟ್ ಫಿಕ್ಸ್ ಮಾಡೈತಿ. ಇದು ಎಲ್ಲ ಭಕ್ತಾದಿಗಳಿಗೂ ತಲುಪಲಿ ಅಂತನ್ನುವಂಥ ಒಂದು
ರಾಚೋಟಿ ಇರೋದರಿಂದ
ರಾಯಚೋಟೇಶ್ವರ ನಗರ ರೀ,
ರಾಚೋಟೇಶ್ವರ ರಾಚೋಟೇಶ್ವರ ದೇವಸ್ಥಾನದಿಂದ ಬಸವೇಶ್ವರ ಸರ್ಕಲ್, ಬಸವೇಶ್ವರ ಸರ್ಕಲ್ನಿಂದ ಟಾಂಗಾ ಕುಟ್ಲು, ಟಾಂಗಾ ಕುಟ್ಲಿಂದ ತೋಂಟದಾರ ಮಠದ ಬೀದಿ ಮತ್ತು ಕರ್ನಾಟಕ ಕಡೆ ಮಹಾದ್ವಾರವನ್ನು ಮಾಡೈತಿ.
ಒಕ್ಕಲ್ಗೇರಿ.
ಆ ಮಹಾದ್ವಾರದ ಮುಖಾಂತರ ನಮ್ಮ ಶಾಪುರ ಬಸ್
ಬಸವೇಶ್ವರ ನಗರ ತುಂಬ ಬರ್ತೈತೆ ರೀ. ಪೂರ್ಣ ಮೆರವಣಿಗೆ ತೊಗೊಂಡು ದೇವಸ್ಥಾನಕ್ಕೆ ಬರ್ತೈತಿ.
ಸಾಯಂಕಾಲ ಗೋಧೂಳಿ ಮುಹೂರ್ತಕ್ಕೆ ಬಸವೇಶ್ವರ ನಗರದ ವೀರಭದ್ರ ದೇವಸ್ಥಾನದೊಳಗೆ ಪ್ರವೇಶ ಮಾಡ್ತೈತಿ.